अनेक शतकों से परचक्र झेलने वाले भारत के सच्चे स्वतंत्रता की प्रतिष्ठा उस दिन हो गई। स्वतंत्रता थी, प्रतिष्ठित नहीं थी, क्योंकि भारत स्वतंत्र हुआ पंद्रह अगस्त को, तो राजनीतिक स्वतंत्रता हमको मिली।
ವೀಕ್ಷಕರೇ ನಮಸ್ಕಾರ. ಎರಡು ದಿನಗಳ ಹಿಂದೆ ಇಂದೋರಿನ ಒಂದು ಕಾರ್ಯಕ್ರಮದಲ್ಲಿ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟಿನ ಮುಖ್ಯಸ್ಥರಿಗೆ ಪ್ರಶಸ್ತಿ ಪ್ರದಾನ ಮಾಡುವಂತಹ ಸಂದರ್ಭದಲ್ಲಿ ಆರ್ ಎಸ್ ಎಸ್ನ ಮುಖ್ಯಸ್ಥರಾದಂತಹ ಮೋಹನ್ ಭಾಗವತ್ ಅವರು ಒಂದು ಮಾತನ್ನ ಹೇಳಿದರೆ ಅದು ಅತ್ಯಂತ ಚರ್ಚೆಗೆ ಒಂದು ವಿಷಯವಾಗಿದೆ. ಅದು ಏನು ಅಂತ ಹೇಳಿದ್ರೆ, ಕಳೆದ ಎಪ್ಪತ್ತೇಳು ವರ್ಷಗಳ ಹಿಂದೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದರೂ ಆ ಸ್ವಾತಂತ್ರ್ಯ ನಮಗೆ ಸಿಕ್ಕಿಲ್ಲ. ಆ ಸ್ವಾತಂತ್ರ್ಯ ನಮಗೆ ಸಿಕ್ಕಿದ್ದು ಯಾವಾಗ ಅಂತ ಹೇಳಿದ್ರೆ ಶ್ರೀರಾಮ ಮಂದಿರದ ಉದ್ಘಾಟನೆಯಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಒಂದು ಮಾತನ್ನ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಆರ್ ಎಸ್ ಎಸ್ನವರ ಮುಖವಾಡ ಬಟಾ ಬಯಲಾಗಿದೆ. ಸ್ನೇಹಿತರೆ, ಆರ್ ಎಸ್ ಎಸ್ ಅಂದರೆ ದೇಶಭಕ್ತಿ, ತ್ಯಾಗ ಮತ್ತೆ ಸೇವೆಗೆ ಮತ್ತೊಂದು ಹೆಸರು ಅಂತ ಇಲ್ಲಿವರೆಗೆ ಹೇಳ್ಕೊಳ್ತಾ ಇದ್ರು. ಅಂತಹ ಸಂಘಟನೆಯಲ್ಲಿ ನಾನು ಕೂಡ ನನ್ನ ಅಮೂಲ್ಯವಾದಂತಹ ಜೀವನದಲ್ಲಿ ಮತ್ತೆ ದೊರಕದ ಯೌವನವನ್ನ ಕಳೆದಿದ್ದೀನಿ. ಆದರೆ ಈಗ ನನಗೆ ತುಂಬಾ ಪಶ್ಚಾತ್ತಾಪ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಯಾವ ದೇಶಭಕ್ತಿಯನ್ನ ನನಗೆ ಹೇಳ್ಕೊಟ್ರೋ ಆ ದೇಶಭಕ್ತಿಗೆ ತದ್ವಿರುದ್ಧವಾಗಿ ಮೋಹನ್ ಭಾಗವತ್ರು ಅಂದ್ರೆ ಆರ್ ಎಸ್ ಎಸ್ಸಿನ ವಿಚಾರಧಾರೆ ಇವತ್ತು ಬೀದಿಗೆ ಬಂದಿದೆ. ಸ್ನೇಹಿತರೆ, ನಾನು ಆರ್ ಎಸ್ ಎಸ್ಗೆ ಯಾಕೆ ಹೋದೆ ಅನ್ನುವಂಥ ಒಂದು ಘಟನೆಯನ್ನ ನಿಮ್ಮ ಮುಂದೆ ನಾನು ತೆರೆದಿಡಲೇಬೇಕು. ಅದು ಏನು ಅಂತ ಹೇಳಿದ್ರೆ, ನಾನು ಆರ್ ಎಸ್ ಎಸ್ಗೆ ಆಕರ್ಷಿತನಾಗಿದ್ದೆ ದೇಶಭಕ್ತಿಯ ವಿಚಾರ, ಅದು ಸ್ವಾತಂತ್ರ್ಯ ಹೋರಾಟಗಾರನ ವಿಚಾರದಿಂದಾಗಿ. ಆ ಘಟನೆ ಹೀಗಿದೆ. ಒಂದು ದಿನ ರಸ್ತೆಯಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಮೆರವಣಿಗೆ ಹೋಗ್ತಾ ಇತ್ತು. ಆ ಸಂದರ್ಭದಲ್ಲಿ ರಸ್ತೆಯ ಇಕ್ಕೆಲೆಗಳಲ್ಲಿ ಜನ ತುಂಬಿ ತುಳುಕ್ತಾ ಇದ್ರು, ಮೆರವಣಿಗೆಯನ್ನ ನೋಡ್ತಾ ಇದ್ರು. ಆದರೆ ಅದೇ ಸಂದರ್ಭಕ್ಕೆ ಎದುರುಗಡೆಯಿಂದ ಬಂದಂತಹ ಪೊಲೀಸ್ ಅಧಿಕಾರಿಗಳು ಆ ಗುಂಪನ್ನ ಚೆದರಿಸ್ಲಿಕ್ಕೆ ಹೇಳ್ತಾರೆ, ಆದರೆ ಚೆದರೋದಿಲ್ಲ. ಆಗ ಚಾರ್ಜ್ ಅಂತ ಹೇಳ್ತಾರೆ. ಆಗ ಸಿಕ್ಕಿ ಸಿಕ್ಕವರನ್ನ ಪೊಲೀಸಿನ ಆ ಅಧಿಕಾರಿಗಳು ಲಾಠಿಯಿಂದ ಹೊಡಿಲಿಕ್ಕೆ ಶುರು ಮಾಡ್ತಾರೆ. ಆದರೆ ಆ ದೇಶಭಕ್ತ ಸ್ವಾತಂತ್ರ್ಯ ಹೋರಾಟಗಾರರ ಕಿಚ್ಚು ಹೇಗಿತ್ತು ಅಂತ ಹೇಳಿದ್ರೆ, ವಂದೇ ಮಾತರಂ ಭಾರತ್ ಮಾತಾ ಕಿ ಜೈ ಅನ್ನುವಂಥ ಘೋಷಣೆಗಳು ಮುಗಿಲು ಮುಟ್ಟುತ್ತಾ ಇರ್ತವೆ. ಅದರಲ್ಲಿ ಭಾಗವಹಿಸಿದ್ದಂತಹ ವ್ಯಕ್ತಿಗಳು ಎಂಥವರು ಅಂದ್ರೆ, ಸಣ್ಣ ಬಾಲಕರಿಂದ ಹಿಡಿದು ವೃದ್ಧರವರೆಗೆ ಆ ಮೆರವಣಿಗೆಯಲ್ಲಿ ಭಾಗವಹಿಸಿರ್ತಾರೆ. ಆದರೆ ಆ ಪೊಲೀಸ್ ಅಧಿಕಾರಿಗಳು ಒಬ್ಬ ವೃದ್ಧನನ್ನ ಕೇಂದ್ರೀಕರಿಸಿ ಆತನ ಮೇಲೆ ನಿರಂತರವಾಗಿ ಲಾಠಿ ಪ್ರಹಾರ ಮಾಡ್ತಾ ಇರ್ತಾರೆ. ಇದನ್ನ ಹೊರಗಡೆ ನಿಂತು ಗಮನಿಸಿದಂತಹ ಒಬ್ಬ ವ್ಯಕ್ತಿ, ಆ ಬಾಲಕ, ಅವನಿಗೆ ಸಿಟ್ಟು ಬರುತ್ತೆ. ಆಗ ಆ ಆ ಕಡೆ ಈ ಕಡೆ ನೋಡ್ತಾರೆ. ನೋಡಿದ ತಕ್ಷಣ ಅವನಿಗೆ ಅಲ್ಲೊಂದು ಕಲ್ಲು ಸಿಗುತ್ತೆ. ಆ ಕಲ್ಲನ್ನು ತಗೊಂಡು ಗುರಿ ಇಟ್ಟು ಆ ಪೊಲೀಸ್ ಅಧಿಕಾರಿಗೆ ಹೊಡಿತಾನೆ. ಅದು ನೇರವಾಗಿ ಪೊಲೀಸ್ ಬ್ರಿಟಿಷ್ ಪೊಲೀಸ್ ಅಧಿಕಾರಿಯ ಹಣೆಗೆ ಬೀಳುತ್ತೆ, ರಕ್ತ ಚಿಮ್ಮುತ್ತೆ, ರಕ್ತದ ಹರಿವು ಹೆಚ್ಚಾಗುತ್ತೆ. ಅವನು ಕಲ್ಲು ಬಂದ ಕಡೆಗೆ ತಿರುಗಿ ನೋಡ್ತಾನೆ, ಅಲ್ಲಿ ಬಾಲಕ ನಗುತ್ತಾ ನಿಂತಿರ್ತಾನೆ. ಇದನ್ನ ನೋಡಿದಂತ ಆ ಬ್ರಿಟಿಷ್ ಪೊಲೀಸ್ ಅಧಿಕಾರಿಗೆ ಸಿಟ್ಟು ಬರುತ್ತೆ, ಇಳಿರಿ ಅವನ್ನ ಅಂತ ಹೇಳ್ತಾರೆ. ಪೊಲೀಸ್ ಅಧಿಕಾರಿಗಳ ಆ ಮಾತನ್ನ ಪಾಲನೆ ಮಾಡ್ಲಿಕ್ಕೆ ಸಿಬ್ಬಂದಿಗಳು ಹೊರಡ್ತಾರೆ. ಆದರೆ ಆ ಬಾಲಕ ಆ ಊರಿನ ಗಲ್ಲಿ ಗಲ್ಲಿಗಳು, ರಸ್ತೆಗಳು ಎಲ್ಲವೂ ಗೊತ್ತಿದ್ದರಿಂದ ಮಾಯ ಆಗ್ತಾನೆ, ಸಿಗೋದಿಲ್ಲ. ಆದರೆ ಪೆಟ್ಟು ತಿಂದ ಪೊಲೀಸ್ ಅಧಿಕಾರಿಯ ಆ ಸಿಟ್ಟು ಅವನನ್ನು ಹುಡುಕಲೇಬೇಕು ಅಂತೇಳಿ ಹುಡುಕಲಿಕ್ಕೆ ಕರ್ಕೊಂಡು ಹೋಗ್ತಾ ಹೋಗ್ತಾರೆ. ಆಗ ಅವನು ಒಂದು ಕಡೆ ಸಿಗ್ತಾನೆ. ಅವನನ್ನು ಎಳ್ಕೊಂಬಂದು ನ್ಯಾಯಾಧೀಶರ ಎದುರುಗಡೆ ನಿಲ್ಲಿಸ್ತಾರೆ. ಆಗ ನ್ಯಾಯಾಧೀಶರು ಪ್ರಶ್ನೆ ಮಾಡ್ತಾರೆ, ಏನು ನಿನ್ನ ಹೆಸರು? ಆಗ ಅವನು ಹೇಳ್ತಾನೆ, ಆಜಾದ್ ಅಂತ ಹೇಳ್ತಾನೆ. ನಿನ್ನ ಮನೆ ಯಾವುದು, ಎಲ್ಲಿ ಅಂತ ಕೇಳ್ತಾರೆ. ಅದೇ ನನ್ನ ಸೆರೆಮನೆ ಅಂತ ಹೇಳ್ತಾರೆ. ಸಿಟ್ಟಿಗೆದ್ದಂತಹ ಆ ನ್ಯಾಯಾಧೀಶ ಅವನಿಗೆ ಹನ್ನೆರಡು ಚಡಿ ಏಟು ಹೊಡಿರಿ ಅಂತ ಹೇಳ್ತಾರೆ. ಆಗ ಅವನನ್ನು ತಗೊಂಡೋಗಿ ಜೈಲಿನಲ್ಲಿ ಆ ಶಿಕ್ಷೆಯ ಕೊಡುವಂತ ಒಂದು ಕಂಬಕ್ಕೆ ಕಟ್ಟಿ ಅವನಿಗೆ ಚಡಿ ಏಟನ್ನು ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಆ ಬಾಲಕ ಹನ್ನೆರಡು ಹದಿಮೂರು ವರ್ಷದ ಆ ಬಾಲಕನ ಬಾಯಿಂದ ಒಂದೊಂದು ಚಡಿ ಏಟಿಗೂ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಘೋಷಣೆಗಳು ಬರ್ತಾನೆ ಇರ್ತವೆ. ಅವನು ಚೀರ್ಲಿಲ್ಲ, ಕೂಗಲಿಲ್ಲ, ಅಳಲಿಲ್ಲ, ಅಮ್ಮ ಅಪ್ಪ ಅಂತ ರೋಧಿಸಲಿಲ್ಲ. ಆದರೆ ಅವನ ಬೈ ಬಾಯಿಂದ ಬಂದಂಥದ್ದು ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ. ಇದನ್ನ ಕೇಳಿದಂತಹ ಜೈಲಿನ ಕೈದಿಗಳಿಗೆ ಮೈ ನಿಮಿರುತ್ತೆ, ಕೂದಲುಗಳು ನೆಟ್ಟಗೆ ನಿಂತ್ಕೊಳ್ತವೆ. ಇಂತಹ ಘಟನೆ ನಡೆದ ನಂತರ ಆ ಬಾಲಕನನ್ನ ಬಿಟ್ಟು ಹೊರಗಡೆ ಕಳಿಸ್ತಾನೆ. ಯಾಕೆಂದ್ರೆ ಜೈಲಿನಲ್ಲಿ ಇಟ್ಕೊಳ್ಳಿಕ್ಕಾಗಲ್ಲ ಬಾಲಾಪರಾಧಿಯನ್ನ. ಹಾಗಾಗಿ ಅವನಿಗೆ ಆ ಚಡಿ ಏಟು ಶಿಕ್ಷೆ ಆದ ನಂತರ ನಾಲ್ಕು ಬಿಡಿಗಾಸನ್ನ ಕೊಟ್ಟು ಅವನನ್ನ ಜೈಲಿನಿಂದ ಹೊರಗಡೆ ಹೋಗ್ಲಿಕ್ಕೆ ಹೇಳ್ತಾರೆ. ಆಗ ಆ ಬಾಲಕ ಬಿಡಿಗಾಸನ್ನ ನೋಡಿ ಆ ಬಿಡಿಗಾಸನ್ನ ರಪ್ಪಂತ ಬ್ರಿಟಿಷ್ ಅಧಿಕಾರಿಯ ಮುಖಕ್ಕೆ ಎಸೆದು ಆಚೆ ಹೋಗ್ತಾನೆ. ಮೈ ಆಜಾದ್ ಹೂ ಮೈ ಆಜಾದ್ ಹೀ ರಹೂಂಗಾ, ನನ್ನ ಹೆಸರು ಆಜಾದ್, ನನ್ನ ಜೀವನದಲ್ಲಿ ಆಜಾದ್ ಆಗೇ ಉಳಿತೀನಿ, ಸ್ವಾತಂತ್ರ್ಯನಾಗೆ ಉಳಿತೀನಿ ಅಂತ ಹೇಳಿ ಹೋಗ್ತಾನೆ. ಆ ವ್ಯಕ್ತಿ ಕೊನೆಗೆ ಸತ್ತ ನಂತರವೂ ಅವನ ಮೈ ಮೇಲೆ ಮೂವತ್ತು ನಲವತ್ತು ಗುಂಡೇಟುಗಳು ಇರ್ತವೆ ಅನ್ನುವಂಥ ಕಥೆಯನ್ನ ಅಂದು ನಾನು ಅದೇ ವಯಸ್ಸಿನಲ್ಲಿ ಹನ್ನೆರಡು ಹದಿಮೂರನೇ ವಯಸ್ಸಿನ ಬಾಲಕನಾಗಿದ್ದಾಗ ಹೇಳಿದಂತಹ RSS ನವರ ಕಥೆ ಇದು.
ಇಂತಹ ಕಥೆಯನ್ನ ಕೇಳಿದಂತಹ ನನ್ನಂತಹ ಅದೆಷ್ಟೋ ಬಾಲಕರು, ಲಕ್ಷಾಂತರ ಕೋಟ್ಯಾಂತರ ಜನ ಇವತ್ತು RSS ಅನ್ನು ಮೆಚ್ಚುತ್ತಾ ಇದ್ದಾರೆ, ಹೊಗಳ್ತಾ ಇದ್ದಾರೆ. ಆದರೆ ಇಂತಹ ಲಕ್ಷಾಂತರ ಸ್ವಾತಂತ್ರ್ಯ ಹೋರಾಟಗಾರರ ಕಥೆಯನ್ನ ಕೇಳಿದಂತಹ ಅಥವಾ ಈ ಕಥೆಯನ್ನ ಹೇಳಿದಂತಹ RSSನವರು ದೇಶಭಕ್ತಿಯ ಮುಖವಾಡ ಹಾಕೊಂಡು ದೇಶ ಸೇವೆಯನ್ನ ಮಾಡ್ತಾ ಇದೀವಿ, ದೇಶಕ್ಕೋಸ್ಕರ ದೇಹವನ್ನು ಬೇಕಾದ್ರೆ ತ್ಯಾಗ ಮಾಡ್ತೀವಿ ಅಂತ ಹೇಳಿದಂತಹ RSSನವರು ಅವತ್ತು ಬಳಸಿಕೊಂಡಿದ್ದೇ ಇದೇ ಸ್ವಾತಂತ್ರ್ಯ ಹೋರಾಟಗಾರರ ಅವರ ಜೀವನದ ಸಾಹಸ ಗಾಥೆಯನ್ನ. ಲಕ್ಷಾಂತರ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಜೀವನದ ಒಂದು ಯೌವನವನ್ನ, ಜೀವನದ ದೇಹದಲ್ಲಿರುವಂತ ರಕ್ತ ಬೆವರಗಳನ್ನ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಬಸಿದರು, ಅದಕ್ಕೋಸ್ಕರ ಬಲಿದಾನ ಕೂಡ ಮಾಡಿದರು. ಅಂತಹ ಲಾಲ್ ಬಾಲ್ ಪಾಲ್ ಇರಬಹುದು, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಇರಬಹುದು, ಚಂದ್ರಶೇಖರ್ ಆಜಾದ್ ಇರಬಹುದು, ಜಗದೀಶ್ ಚಂದ್ರ ಬೋಸ್ ಇರಬಹುದು, ಅಥವಾ ಮಹಾತ್ಮ ಗಾಂಧಿ ಇತ್ಯಾದಿ ಅನೇಕರು ಅವರ ಸ್ವಾತಂತ್ರ್ಯ ಹೋರಾಟದ ಫಲವಾಗಿ ಇವತ್ತು ನಾವು ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇದ್ದೀವಿ. ಆದರೆ ನಿನ್ನೆ ಇತ್ತೀಚೆಗೆ ಈ ಎರಡು ದಿನದ ಹಿಂದೆ ಮೋಹನ್ ಭಾಗವತರು ಕೊಟ್ಟಂತಹ ಆ ಒಂದು ಹೇಳಿಕೆ ಇಡೀ ಸ್ವಾತಂತ್ರ್ಯ ಹೋರಾಟಕ್ಕೆ ಭಾಗವಹಿಸಿದಂತಹ ತಮ್ಮ ಬೆವರು ರಕ್ತಗಳನ್ನ ಭೂತಾಯಿಯ ಭಾರತ ಮಾತೆ ಬಿಡುಗಡೆಗಾಗಿ ತಮ್ಮ ಸರ್ವಸ್ವವನ್ನು ಸಮರ್ಪಣೆ ಮಾಡಿದ ಆ ದೇಶಭಕ್ತರಿಗೆ ಮಾಡಿದ ಅಪಮಾನ ಆಗಿದೆ. ಸ್ನೇಹಿತರೆ, ಇದು ಇವತ್ತಿನ ಮಾತಲ್ಲ, ಇದು ಇದ್ದಕ್ಕಿದ್ದಾಗೆ ಬಂದಂತಹ ಮಾತಲ್ಲ, ಇದು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸದಂತಹ ಅಥವಾ ಸ್ವಾತಂತ್ರ್ಯದ ಹೋರಾಟದ ನೋವನ್ನು ಅನುಭವಿಸಿದ ಅಯೋಗ್ಯರ ಮಾತು ಅಂತ ನಾನು ದುಃಖದಿಂದ ಹೇಳಬೇಕಾಗಿದೆ. ಈ ಯಾವ ಒಂದು ಮೋಹನ ಭಾಗವತ ಅಥವಾ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸದಂತಹ RSSನವರು ನಾವು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ವಿ ಅನ್ನುವಂಥ ಮಾತುಗಳನ್ನ ಇತ್ತೀಚೆಗೆ ಚರ್ಚೆ ಮಾಡ್ತಾ ಇರುವಂತಹ ಕಾಲಘಟ್ಟದಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದೇ ಒಂದು ವರ್ಷದ ಹಿಂದೆ ರಾಮ ಮಂದಿರದ ಉದ್ಘಾಟನೆಯ ಸಮಾರಂಭದಲ್ಲಿ ಅಂತ ಹೇಳಿದರೆ ಇದಕ್ಕಿಂತಲೂ ನಾಚಿಕೆಗೇಡಿನ ಸಂಗತಿ ಬೇರೊಂದಿಲ್ಲ. ಈ ದೇಶದ ಕೋಟ್ಯಾಂತರ ಜನರಿಗೆ, ಯುವಕರಿಗೆ ದಿಕ್ಕು ತಪ್ಪಿಸಿ ದೇಶಭಕ್ತಿ, ದೇಶ ಸೇವೆಯ ಒಂದು ತುತ್ತೂರಿಯನ್ನ ಓದುತ್ತಾ ನಮ್ಮನ್ನೆಲ್ಲ ದಿಕ್ಕು ತಪ್ಪಿಸಿದ್ದಾರೆ. ಸ್ನೇಹಿತರೆ, ಇದು ಆ ದೇಶಭಕ್ತರಿಗೆ ಮಾಡಿದ ಅಪಮಾನ ಮಾತ್ರ ಅಲ್ಲ. ಇವತ್ತು ನಾವು ಆ ದೇಶಭಕ್ತಿಯ ಹೆಸರಿನಲ್ಲಿ ಅಥವಾ ಸ್ವಾತಂತ್ರ್ಯ ಪಡೆದ ನಂತರ ನಾವು ಅನುಭವಿಸ್ತಾ ಇರುವಂತಹ ಸಂವಿಧಾನ ಪ್ರಜಾಪ್ರಭುತ್ವಕ್ಕೂ ಮಾಡದೇ ಇರೋ ಮಾಡ್ತಾ ಇರುವಂತಹ ಅಪಮಾನ ಅಂತ ನಾನು ಹೇಳಬೇಕಾಗತ್ತೆ. ಮೋಹನ್ ಭಾಗವತ್ ಇರಬಹುದು ಅಥವಾ ಅವರ ಪೂರ್ವಜರಿರಬಹುದು, ಅಥವಾ ಅವರ ರಕ್ತ ಸಂಬಂಧಿಗಳಿರಬಹುದು, ಇವರು ಯಾರೂ ಕೂಡ ಸ್ವಾತಂತ್ರ್ಯದ ಹೋರಾಟಗಾರರಲ್ಲ, ಹೋರಾಟ ಮಾಡಿಲ್ಲ ಅಂತೇಳಿ ಈ ಮಾತುಗಳಿಂದ ಗೊತ್ತಾಗ್ತಾ ಇದೆ. ಸ್ನೇಹಿತರೆ, ಇದೇ ಸಂದರ್ಭದಲ್ಲಿ ನಾನು ಇನ್ನೊಂದು ಎರಡು ವಿಚಾರಗಳನ್ನು ಹಂಚ್ಕೊಳ್ಬೇಕಾಗಿದೆ. ಅದು ಏನು ಅಂತ ಹೇಳಿದ್ರೆ, ಈ ದೇಶಕ್ಕೆ ಏಳ್ನೂರು ವರ್ಷಗಳ ಕಾಲ ಮೊಘಲರು ಮುಸಲ್ಮಾನರು ಈ ದೇಶಕ್ಕೆ ಬಂದು ದಂಡೆತ್ತಿ ಬಂದು ಈ ದೇಶದ ದೇವಸ್ಥಾನಗಳಲ್ಲಿದ್ದಂತಹ ಹಣವನ್ನ ಲೂಟಿ ಮಾಡಿದ್ರು, ಅಗ್ರಹಾರದ ಮೇಲೆ ದಾಳಿ ಮಾಡಿದ್ರು, ಅಲ್ಲಿನ ಹೆಣ್ಣು ಮಕ್ಕಳನ್ನು ಕೂಡ ಅಪಮಾನ ಮಾಡಿದ್ರು, ಅವಮಾನ ಮಾಡಿದ್ರು, ಅತ್ಯಾಚಾರ ಮಾಡಿದ್ರು. ಅದು ಅಲ್ಲದೆ ಈ ಆ ನಂತರ ಬಂದಂತಹ ಫ್ರೆಂಚರು, ಡಚ್ಚರು, ಮೊಘಲರು ಯಾರ್ಯಾರು ಬಂದ್ರು ಅವರೆಲ್ಲರಿಗೂ ಕೂಡ ಒಂದು ರೀತಿ ಬಕೆಟ್ ಹಿಡಿಯೋದು ಅಂತ ಇವತ್ತಿನ ಮಾತಿನಲ್ಲಿ ಹೇಳ್ತಾರೆ. ಆ ರೀತಿ ಅವರ ಬೂಟ್ ನೆಕ್ಕಿ ಅವರಿಗೆ ಅಧಿಕಾರಿ, ಅವರ ಕೈ ಕೆಳಗಡೆ ಅಧಿಕಾರಿಗಳಾಗಿ, ಅವರ ಕೈ ಕೆಳಗಡೆ ಗುಮಾಸ್ತರಾಗಿ, ಅವರ ಗುಲಾಮರಂತೆ ಬದುಕ್ತಾ ಇಡೀ ದೇಶದ ಜನತೆಯನ್ನ ಅವರಿಗೆ ಗುಲಾಮರನ್ನಾಗಿ ಮಾಡಿದ್ದು ಯಾರು ಅಂತ ಹೇಳಿದ್ರೆ ಇದೇ ಜನ. ಈ ಇದೇ ಜನ ಅಂದ್ರೆ ಯಾರಪ್ಪ ಅಂದ್ರೆ ಅವರೇ ಪುರೋಹಿತ ಶಾಹಿಗಳು. ಅವರು ಯಾರಪ್ಪ ಅಂದ್ರೆ ಇವತ್ತಿನ ಏನು ಮೂರು ಪರ್ಸೆಂಟ್ ಅಂತ ಹೇಳಿ ಚರ್ಚೆ ಮಾಡ್ತಾ ಇದ್ದಾರಲ್ಲ, ಆ ಮೂರು ಪರ್ಸೆಂಟು ಇವರು ಬ್ರಿಟಿಷ್ ಅಧಿಕಾರಿಗಳ ಕೈ ಕೆಳಗಡೆ ಕೂತ್ಕೊಂಡು ಈ ನಾಡಿನ ಜನರಿಂದ ಕರ ವಸೂಲಿ ಮಾಡಿದ್ರು, ತೆರಿಗೆ ಸಂಗ್ರಹ ಮಾಡಿದ್ರು, ತಪ್ಪಿದವರನ್ನ ಶಿಕ್ಷೆ ಕೊಡಿಸಿದ್ರು, ಜೈಲ್ಗೆ ಹಾಕ್ಸಿರು, ಒಡೆಸಿರು, ನೋವನ್ನ ಕೊಟ್ರು. ಇದೆಲ್ಲ ಮಾಡ್ಲಿಕ್ಕೆ ಕಾರಣ ಆಗಿದ್ದೆ ದೇಸಾಯಿಗಳು, ಕುಲಕರ್ಣಿಗಳು, ಪೇಶ್ವೆಗಳು, ಶಾನುಭೋಗರು ಇತ್ಯಾದಿ ಜನ. ಅಂದ್ರೆ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿದೆ, R S S ಅಂದ್ರೆ ಅದೊಂದು ಬ್ರಾಹ್ಮಣರ ಸಂಘ, ಬ್ರಾಹ್ಮಣರ ಸಂಘಟನೆ ಅಂತ ಹೇಳ್ತಾ ಇದ್ರು. ಅದೇ ಜನ ಅಂದು ಬ್ರಿಟಿಷರಿಗೆ ಬೂಟ್ ನೆಕ್ಕಿ ಕೆಲಸ ಮಾಡ್ತಾ ಬಂದಿದ್ರು ಅವರ ಗುಲಾಮರಂತೆ. ಅದಷ್ಟಲ್ಲದೆ ನಮ್ಮನ್ನು ಕೂಡ ಹಿಂಸೆಗೆ, ನೋವಿಗೆ ತಳ್ಳಿದ್ರು. ಅಂತಹ ಜನರಿಗೆ ಸ್ವಾತಂತ್ರ್ಯದ ಅರಿವು ಹೇಗಿರ್ಲಿಕ್ಕೆ ಸಾಧ್ಯ? ಅವರ ಕಣ್ಣು ಮುಂದೆ ಇರುವಂಥದ್ದೇ ಗುಡಿ ಗೋಪುರಗಳು. ಜನರಿಗೆ ದೇವರು ಅನ್ನುವಂತ ಒಂದು ಸುಳ್ಳು ವಿಚಾರವನ್ನ ಹಬ್ಬಿಸಿ ಅದರ ಹೆಸರಿನಲ್ಲಿ ಮೌಢ್ಯಗಳನ್ನ ಬಿತ್ತಿ ಅದರ ಮೂಲಕ ನಮ್ಮನ್ನ ಗುಲಾಮರನ್ನಾಗಿಟ್ಟುಕೊಳ್ಳುವಂತಹ ಷಡ್ಯಂತ್ರದ ಭಾಗವೇ ಅದು R S S ನ ಹಿಡನ್ ಅಜೆಂಡಾ ಅನ್ನುವಂಥದ್ದು ನಮಗೆ ಸ್ಪಷ್ಟ ಗೊತ್ತಾಗ್ತಾ ಇದೆ. ಆಧುನಿಕ ಜಗತ್ತಿನಲ್ಲಿ ಅನೇಕ ಆವಿಷ್ಕಾರಗಳಾಗಿರುವಂತಹ ಈ ಕಾಲಘಟ್ಟದಲ್ಲಿ, ಜಗತ್ತು ನಮ್ಮ ಕೈಯಲ್ಲಿ ಅಂಗೈನಲ್ಲಿರುವಂಥ ಮೊಬೈಲ್ನಲ್ಲಿ ನೋಡುವಂಥ ಕಾಲಘಟ್ಟದಲ್ಲಿ ಇಂದಿಗೂ ತಗೊಂಡು ಹೋಗಿ ನಮ್ಮನ್ನ ದೇವರು, ಪೂಜೆ, ಹೋಮ, ಹವನ ಇದರಲ್ಲಿ ಕೂಡಿ ಹಾಕುವಂತಹ ಒಂದು ನೀಚ ಕೆಲಸವನ್ನ ಮಾಡ್ತಾ ಇರುವಂತಹ R S S ನವರ ಮನಸ್ಥಿತಿಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಸ್ನೇಹಿತರೆ, ಇದರ ಹಿಂದೆ ಭಾರಿ ದೊಡ್ಡ ಷಡ್ಯಂತ್ರ ಇದೆ.
R S S ಅದರ ಮತ್ತೊಂದು ಮುಖ ಅದು ಬಿಜೆಪಿ. ಬಿಜೆಪಿ ತನ್ನ ಒಂದು ಅಧಿಕಾರವನ್ನ ಹಿಡಿಯೋದಕ್ಕೆ, ಅದರಲ್ಲಿ ಮುಂದುವರಿಲಿಕ್ಕೆ ಹೂಡಿರುವಂತಹ ಒಂದು ಆಟವೇ ಅದು ಈ ಮಂದಿರ ಅಥವಾ ಮಸೀದಿ ಅನ್ನುವಂಥದ್ದು ನಮ್ಗೆಲ್ರಿಗೂ ಅರ್ಥವಾಗ್ತಾ ಇದೆ. ಸ್ನೇಹಿತರೆ, ಬಾಯಿ ಬಿಟ್ರೆ ದ್ವೇಷ ಭಾಷಣವನ್ನ ಮಾಡುವ ಮೂಲಕ ಇಡೀ ದೇಶದ ಜನತೆಯನ್ನ ಇಬ್ಬಾಗ ಮಾಡುವ ಮೂಲಕ ಜಾತಿ ಜಾ ಜನಾಂಗ, ಮತ, ಧರ್ಮಗಳ ಹೆಸರಿನಲ್ಲಿ ದೇಶದಲ್ಲಿ ಬೆಂಕಿ ಹಚ್ಚಿದ ತಮ್ಮ ಅಧಿಕಾರವನ್ನ ಸ್ಥಾಪನೆ ಮಾಡಿರುವಂತಹ ಆರ್ ಎಸ್ ಎಸ್ನವರು ಅಧಿಕಾರವನ್ನ ಮತ್ತೆ ಮುಂದುವರೆಸ್ಕೊಂಡು ಹೋಗಿ ಅಲ್ಲಿ ಸರ್ವಾಧಿಕಾರವನ್ನ ಸ್ಥಾಪನೆ ಮಾಡುವಂತಹ ಒಂದು ನೀಚ ಪ್ರವೃತ್ತಿಯ ಹಿನ್ನೆಲೆಯಲ್ಲಿ ಬಂದಿರುವಂತಹ ಕೆಲಸವೇ ಈ ಸ್ವಾತಂತ್ರ್ಯ ಹೋರಾಟದ ಮಾತುಗಳು ಅನ್ನುವಂಥದ್ದನ್ನು ನಾವು ಚೆನ್ನಾಗಿ ನೆನಪಿಟ್ಕೊಳ್ಬೇಕಾಗಿದೆ. ಮೋಹನ ಭಾಗವತರು ಎಲ್ಲೆಲ್ಲಿ ಹೇಗೆ ಹೇಗೆ ಮಾತನಾಡ್ತಾರೆ ನಮ್ಗೊಂದು ಅರ್ಥ ಆಗದೆ ಇರುವಂತಹ ದಿನಗಳನ್ನ ನಾವು ನೋಡ್ತಾ ಇದ್ದೀವಿ. ಒಂದು ಕಡೆ ಹೇಳ್ತಾರೆ ಮಸೀದಿಯನ್ನ ಒಡೆದು ಮಂದಿರ ಕಟ್ಟಿದ್ದೇ ಸ್ವಾತಂತ್ರ್ಯ ಅಂತ ಹೇಳ್ತಾರೆ, ಮತ್ತೊಂದು ಕಡೆ ಅದೇ ವ್ಯಕ್ತಿ ಹೇಳ್ತಾರೆ ಮಸೀದಿಯ ಕೆಳಗಡೆ ಮಂದಿರವನ್ನ ಹುಡುಕಬೇಡಿ ಅಂತ ಹೇಳ್ತಾರೆ. ಇದು ಎಂತಹ ದೌರ್ಭಾಗ್ಯದ ಸಂಗತಿ! ಇದನ್ನ ಒಂದು ಸಂಘಟನೆ ಅಂತ ಹೇಳ್ತಾರ? ಇಂತಹ ಮಾತುಗಳನ್ನ ಕೇಳಿಕೊಂಡು ಇವತ್ತಿಗೂ ಇನ್ನು ಮೌನಕ್ಕೆ ಶರಣಾಗಿರುವಂತಹ ಅನೇಕ ರಾಜಕೀಯ ಪಕ್ಷಗಳು ಅವರನ್ನ ನಾನು ಪ್ರಶ್ನೆ ಮಾಡಬೇಕಾಗಿದೆ. ಸಂವಿಧಾನವನ್ನೇ ಒಪ್ಪದ, ರಾಷ್ಟ್ರಗೀತೆ ರಾಷ್ಟ್ರ ಧ್ವಜವನ್ನೇ ಒಪ್ಪದ ಒಂದು ಸಂಸ್ಥೆಯ ಪ್ರಮುಖರು ಇವತ್ತು ತಾವು ಹೇಳಿದ ಮಾತುಗಳು ಇಡೀ ದೇಶದಲ್ಲಿ ಚರ್ಚೆ ಆಗುತ್ತೆ ಅಂತ ಹೇಳಿದ್ರೆ ಅಂತಹ ಸಂವಿಧಾನ ವಿರೋಧಿಗಳನ್ನ ಮಟ್ಟ ಹಾಕುವ ಕೆಲಸ ಮಾಡಬೇಕಾಗಿತ್ತು. ಅದನ್ನ ಇಲ್ಲಿವರೆಗೂ ಬಿಟ್ಕೊಂಡ್ ಬಂದಿದ್ದೇ ದೊಡ್ಡ ತಪ್ಪಾಗಿದೆ. ಈ ಹಿನ್ನೆಲೆಯಲ್ಲಿ ದೇಶದ ಸ್ವಾತಂತ್ರ್ಯ ಚಳುವಳಿಯ ರೂಪದಲ್ಲಿ ಮತ್ತೊಮ್ಮೆ ನಾವು ಹೋರಾಟಕ್ಕೆ ಸಿದ್ಧವಾಗಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಮೋಹನ್ ಭಾಗವತರು ಹೇಳಿರುವಂತಹ ಆ ಒಂದು ಹೇಳಿಕೆ, ಸ್ವಾತಂತ್ರ್ಯ ಸಿಕ್ಕಿದ್ದು ರಾಮ ಮಂದಿರದ ನಿರ್ಮಾಣದ ನಂತರ ಅಂತ ಹೇಳಿರುವಂತಹ ಹೇಳಿಕೆಯನ್ನ ನಾವು ಗಂಭೀರವಾಗಿ ತಗೊಳ್ಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ಇದರ ಹಿಂದೆ ಮತ್ತೊಬ್ರು ಹೇಳಿಕೆ ಕೊಡ್ತಾರೆ, ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದೇ ಮೋದಿ ಪ್ರಧಾನಿಯಾದ ಮೇಲೆ. ಅಂದ್ರೆ ಇವೆಲ್ಲ ಏನನ್ನ ಹೇಳ್ತಾ ಇದೆ? ಇದನ್ನು ನಾವು ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ಈ ದೇಶದಲ್ಲಿ ಸರ್ವಾಧಿಕಾರ ಹಿಡಿಲಿಕ್ಕೆ ಬೇಕಾದಂತಹ ಎಲ್ಲ ತಂತ್ರಗಾರಿಕೆಗಳು ನಡೆಯುವಂತಹ ಈ ಕಾಲಘಟ್ಟದಲ್ಲಿ ಪ್ರಜಾಪ್ರಭುತ್ವ ಸಂವಿಧಾನವನ್ನು ಒಪ್ಪದ ಆರ್ ಎಸ್ ಎಸ್ನವ್ರನ್ನ ಧಿಕ್ಕರಿಸಬೇಕಾಗಿದೆ, ಅವರಿಗೆ ಪಾಠ ಕಲಿಸಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ನಾವು ಜಾಗೃತರಾಗಿ ಈ ದೇಶದ ಒಂದು ಚಳವಳಿಯನ್ನು ರೂಪಿಸಬೇಕಾಗಿದೆ. ಯಾರು ಈ ದೇಶದ ಅಹಿಂಸಾವಾದವನ್ನ ಧಿಕ್ಕರಿಸ್ತಾ ಇದ್ದಾರೆ, ಯಾರು ಹಿಂಸೆಯನ್ನ ಪ್ರತಿಪಾದಿಸ್ತಾ ಇದ್ದಾರೆ, ಗೋಡ್ಸೆ ಮಹಾತ್ಮ ಗಾಂಧೀಜಿಯನ್ನ ಕೊಂದದ್ದ ಆ ಗೋಡ್ಸೆಯನ್ನ ಆರಾಧಿಸುವಂತಹ ಈ ಹಿಂಸಾತ್ಮಕ ಮನೋಭಾವನೆಯವರನ್ನ ನಾವು ತಕ್ಕ ಪಾಠವನ್ನ ಕಲಿಸ್ಬೇಕಾದ್ರೆ ನಾವು ಚಳುವಳಿಯನ್ನೇ ರೂಪಿಸಬೇಕಾಗಿದೆ. ಇಲ್ದಿರ ಇದ್ರೆ ಮುಂದೊಮ್ಮೆ ನಾವು ಮತ್ತೆ ಗುಲಾಮರಾಗಬೇಕಾದಿತ್ತು. ಆ ಹಿನ್ನೆಲೆಯಿಂದ ಎಚ್ಚರಾಗೋಣ, ಎಚ್ಚರಾಗೋಣ, ಜಾಗೃತರಾಗೋಣ, ಚಳುವಳಿಯನ್ನ ಕಟ್ಟೋಣ. ಈ R S S ಮತ್ತು ಬಿಜೆಪಿಯ ಈ ಸುಳ್ಳು ಸಮಯ ಸಾಧಕರಿಗೆ ತಕ್ಕ ಪಾಠವನ್ನು ಕಲಿಸೋಣ, ಸಂವಿಧಾನವನ್ನು ರಕ್ಷಣೆ ಮಾಡೋಣ, ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಳ್ಳೋಣ. ನಮಸ್ಕಾರ.